ತುಲಾರಾಶಿಯವರಿಗೆ ಈ ವರ್ಷ ಈ ಯುಗಾದಿ ಫಲ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಅತ್ಯಂತ ಶುಭದಾಯಕವಾಗಿದೆ. ಹೆಚ್ಚಿನ ಬೆಲ್ಲ, ಬೇವು ಬೆಲ್ಲ ಸಮಾನವಾಗಿದ್ದರೂ ಕೂಡ ಆ ಬೆಲ್ಲದ ರುಚಿ ಸಿಹಿ ನಿಮ್ಮ ಪಾಲಿಗೆ ಹೆಚ್ಚು ಅನ್ವಯ ಆಗುತ್ತೆ, ಹೆಚ್ಚು ನೀವು ಸ್ವೀಕರಿಸ್ತೀರಾ. ಅಂಥದ್ದೊಂದು ಶುಭ ಒಂದು ವಿಶ್ವಾವಸು ಸಂವತ್ಸರ ನಿಮ್ಮ ಪಾಲಿಗಿರುತ್ತದೆ. ಷಷ್ಠದ ಶನೈಶ್ಚರಾಗಿರಬಹುದು, ನಿಮ್ಮ ಭಾಗ್ಯಸ್ಥಾನಕ್ಕೆ ಹೋಗ್ತಕ್ಕಂಥ ಗುರುವಿನಿಂದಾಗಿರಬಹುದು, ಅತ್ಯಂತ ಶುಭ ಫಲಗಳನ್ನು ಕಾಣ್ತೀರಿ. ಶತ್ರುಗಳು ದೂರ ಆಗ್ತಾರೆ. ಸಾಲದ ಸುಳಿಗೆ ಸಿಕ್ಕಾಕೊಂಡು ಇಷ್ಟು ದಿವಸ ಒದಾಡ್ತಾ ಇದ್ದರೆ ಅದರಿಂದ ಹೊರಗೆ ಬರತಕ್ಕಂತಹ ಸಾಧ್ಯತೆ, ಶತ್ರುಗಳನ್ನು ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ, ಹೋರಾಟದ ಭ ಸ್ವಭಾವ, ಧೈರ್ಯ, ಧೃತಿಶಕ್ತಿ ಇವುಗಳೆಲ್ಲ ಹೆಚ್ಚುತ್ತೆ. ಭಾಗ್ಯಸ್ಥಾನಕ್ಕೆ ಪ್ರವೇಶ ಮಾಡುವ ಗುರುವಿನಿಂದ ಅರ್ಥಸುತವಾನ್ ಅರ್ಥಸುತವಾನ್ ಸ್ಯಾದ್ಧರ್ಮ ಕಾರ್ಯೋತ್ಸುಕ ಅಂತ ಎಲ್ಲ ಹೇಳುತ್ತಲ್ಲಿ ಬಹಳ ಚೆನ್ನಾಗಿದೆ ಅದು. ಧರ್ಮ ಕಾರ್ಯಗಳಲ್ಲಿ ಉತ್ಸುಕರಾಗಿರ್ತೀರ, ಆಸಕ್ತರಾಗಿರ್ತೀರ. ದೇವಸ್ಥಾನ ಅಥವಾ ಪೌರೋಹಿತ್ಯ, ಇನ್ಯಾವುದೋ ಇಂತಹ ಶಾಸ್ತ್ರಾರ್ಥಗಳ ಚಿಂತನೆ ಮಾಡ್ತಕ್ಕಂಥದ್ದು, ನಮ್ಮ ಧರ್ಮ, ನಮ್ಮ ಹಿಂದೂ ಧರ್ಮದ ಚಿಂತನೆ ಮಾಡ್ತಕ್ಕಂಥದ್ದು, ಹೇಗೆ ನಮ್ಮ ಈ ಇಂತಹ ಸದ್ವಿಚಾರಗಳು ಅಂತೀವಲ್ಲ, ಅಂಥವುಗಳ ಚಿಂತನೆಗೆ ನೀವು ಹೆಚ್ಚಿನ ಹೆಚ್ಚಾಗಿ ತೊಡಕೊಳ್ತೀರ ಅಂಥದ್ದನ್ನು ಸೂಚಿಸ್ತಾ ಇದೆ. ಭಾಗ್ಯದ ಗುರುವಿನಿಂದಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ಏರ್ಪಾಡಾಗುತ್ತೆ. ಯತಿಗಳು ಮತ್ತು ಅಂಥ ಒಂದು ಗುರುಸ್ಥಾನದಲ್ಲಿ ಇರ್ತಕ್ಕಂಥವರಿಗೆ ಬಹಳ ವಿಶೇಷವಾದ ಗೌರವಾದಿಗಳು ಸಮರ್ಪಣೆಯಾಗುತ್ತೆ, ಸಂದಾಯವಾಗುತ್ತೆ. ಅಷ್ಟಲ್ಲದೆ ನೀವು ಕೂಡ ಹೆಚ್ಚಿನ ಗುರು ಸಾನ್ನಿಧ್ಯ ಭೇಟಿಯಾಗ್ತಕ್ಕಂಥದ್ದು, ಶುಭ ಚಿಂತನೆಗಳಲ್ಲಿ ನಿಮ್ಮನ್ನು ಹೆಚ್ಚು ತೊಡಗಿಸ್ಕೊಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಸಾಧ್ಯತೆ ಹೆಚ್ಚಾಗಿದೆ.